enantheeri?
ರಾಮೇಶ್ವರದಲ್ಲೊಂದು ವಿಭೀಷಣನ ದೇಗುಲ. ರಾಮೇಶ್ವರ ಎಂದ ತಕ್ಷಣ ನಮ್ಮ ಮನಸ್ಸಿನಲ್ಲಿ ಮೂಡುವುದೇ ಶ್ರೀರಾಮಚಂದ್ರನಿಂದ ಮರಳಿನಿಂದ ನಿರ್ಮಿಸಲ್ಪಟ್ಟ ಶಿವನ ಲಿಂಗ ಮತ್ತು ನಳ ಮತ್ತು ನೀಲರ ಜೊತೆಯಲ್ಲಿ ತನ್ನ ಕಪಿಸೇನೆಯ ಸಹಾಯದೊಂದಿಗೆ ಧನುಷ್ಕೋಟಿಯಿಂದ ಲಂಕೆಯ ನಡುವಿನ ಸಮುದ್ರಕ್ಕೆ ಕಟ್ಟಿದ ರಾಮಸೇತು. ನಿಜ ಹೇಳಬೇಕಂದ್ರೆ ಈ ಎರಡು ಪವಿತ್ರ ಕ್ಷೇತ್ರಗಳ ಹೊರತಾಗಿಯೂ ಸಹ ಇನ್ನೂ ಹತ್ತು ಹಲವಾರು ಕುತೂಹಲಕಾರಿ ಸ್ಥಳಗಳಿದ್ದು, ಅಂತಹವುಗಳಲ್ಲಿ ಒಂದಾದ ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯದ ಬಗ್ಗೆ ನಾವಿಂದು ತಿಳಿಯೋಣ ಬನ್ನಿ. ಶ್ರೀರಾಮಚಂದ್ರ ಪ್ರಭು ತನ್ನ ಚಿಕ್ಕಮ್ಮ ಕೈಕೇಯಿಗೆ ಕೊಟ್ಟ ಭಾಷೆಯಂತೆ ಹದಿನಾಲ್ಕು ವರ್ಷ ವನವಾಸವನ್ನು ಅನುಭವಿಸುತ್ತಿರುವ ಸಂದರ್ಭದಲ್ಲಿ ಸೀತಾದೇವಿ ಕಾಡಿನಲ್ಲಿ ಅಪಹರಣವಾದಾಗ ಆಕೆಯನ್ನು ಹುಡುಕಿಕೊಂಡು ಕಾಡುಮೇಡುಗಳನ್ನು ಅಲೆಯುತ್ತಿದ್ದಾಗ ಜಟಾಯುವಿನ ಮೂಲಕ ರಾವಣನು ಸೀತಾದೇವಿಯನ್ನು ಅಪಹರಿಸಿಕೊಂಡು ತನ್ನ ಲಂಕಾಪಟ್ಟಣದಲ್ಲಿಟ್ಟಿರುವ ವಿಷಯವನ್ನು ತಿಳಿದ ನಂತರ ಹನುಮಂತ ಮತ್ತು ಸುಗ್ರೀವರಾದಿಯಾಗಿ ಕಪಿಸೇನೆಯೊಂದಿಗೆ ರಾವಣನೊಡನೆ ಯುದ್ಧ ಮಾಡುವುದಕ್ಕಾಗಿ ಧನುಷ್ಕೋಟಿಯ ಬಳಿ ಲಂಕೆಗೆ ಸೇತುವೆ ಕಟ್ಟುವ ಮೊದಲು ಶಿವನನ್ನು ಪೂಜಿಸಲು ಇಚ್ಛಿಸಿ ಆಂಜನೇಯನಿಗೆ ಲಿಂಗವನ್ನು ತರಲು ಸೂಚಿಸಿದಾಗ ಆತ ಲಿಂಗವನ್ನು ತರಲು ಕೈಲಾಸಕ್ಕೆ ಹೋಗಿ ಎಷ್ಟು ಹೊತ್ತಾದರೂ ಬಾರದೇ ಇದ್ದ ಸಂದರ್ಭದಲ್ಲಿ ತನ್ನ ಪೂಜೆಗೆ ತಡವಾಗುತ್ತದೆಂದು ಶ್ರೀರಾಮಚಂದ್ರನು ಮರಳಿನಿಂದಲೇ ಲಿಂಗ ನಿರ್ಮಿಸಿ ಪೂಜೆ ಮಾಡಿದ ಸ್ಥಳವೇ ರಾಮೇಶ್ವರ ಎಂದು ಪ್ರಸಿದ್ಧವಾಗಿ ಪ್ರಭು ಶ್ರೀರಾಮನಿಂದ ಪೂಜಿಸಲ್ಪಟ್ಟ ಲಿಂಗಕ್ಕೆ ಶ್ರೀ ರಾಮೇಶ್ವರ ಎಂದು ಹೆಸರು ಬಂದಿರುವ ವಿಷಯ ಎಲ್ಲರಿಗೂ ತಿಳಿದಿದೆ. ಹೀಗೆ ರಾಮೇಶ್ವರದಿಂದ ಧನುಷ್ಕೋಟಿಯ ಮಧ್ಯೆ ಸುಮಾರು ಹತ್ತೊಂಬತ್ತು ಕಿಲೋಮೀಟರ್ ಅಂತರವಿದ್ದು, ರಾಮೇಶ್ವರದಿಂದ ಧನುಷ್ಕೋಟಿಗೆ ಹೋಗುವ ಮಾರ್ಗದಲ್ಲಿ ಸುಮಾರು ಹದಿಮೂರು ಕಿಲೋಮೀಟರ್ ಕ್ರಮಿಸಿದ ನಂತರ ಎಡಗಡೆಗೆ ತಿರುಗಿ ಬಂಗಾಳ ಕೊಲ್ಲಿ ಮತ್ತು ಮನ್ನಾರ್ ಕೊಲ್ಲಿಯಿಂದ ಆವೃತವಾಗಿರುವ ದ್ವೀಪದ ಇಕ್ಕೆಲೆಗಳಲ್ಲಿ ಸಮುದ್ರದ ಮಧ್ಯದ ಸುಂದರವಾದ ರಸ್ತೆಗಳಲ್ಲಿ ಸುಮಾರು ಒಂದು ಕಿಲೋಮೀಟರ್ ದೂರ ಕ್ರಮಿಸಿದಲ್ಲಿ ಸಿಗುವುದೇ ಶ್ರೀ ಕೋದಂಡರಾಮ ದೇವಾಲಯ. ಹೆಸರಿಗಷ್ಟೇ ಕೋದಂಡರಾಮ ದೇವಾಲಯವಾದರೂ ಐತಿಹಾಸಿಕವಾಗಿ ಅದು ರಾವಣನ ತಮ್ಮ ವಿಭೀಷಣನಿಗೆ ಸಂಬಂಧಪಟ್ಟ ಅಪರೂಪದ ದೇವಾಲಯವಾಗಿದೆ. ಸುತ್ತಲೂ ಬಂಗಾಳ ಕೊಲ್ಲಿಯಿಂದ ಆವೃತವಾಗಿರುವ ಈ ವಿಭೀಷಣನ ದೇಗುಲ ಕಡಲಲ್ಲಿ ತೇಲುತ್ತಿರುವಂತೆ ಭಾಸವಾಗುತ್ತದೆ. ಇಲ್ಲಿಂದಲೇ ಶ್ರೀಲಂಕಾಕ್ಕೆ ಹೋಗಲು ದಾರಿ ಇದೆ ಎಂದು ಸಹ ಹೇಳಲಾಗುತ್ತದೆ. ಅಲ್ಲದೆ ರಾಮಸೇತುವು ಸಹ ಇಲ್ಲಿಂದಲೇ ಆರಂಭವಾಯಿತು ಎಂದು ಸಹ ಕೆಲವರು ಹೇಳುತ್ತಾರೆ. ಸುಮಾರು ಸಾವಿರ ವರ್ಷಗಳಷ್ಟು ಹಳೆಯದಾದ ಈ ದೇವಸ್ಥಾನ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಚಂಡಮಾರುತದಲ್ಲಿ ಧನುಷ್ಕೋಟಿ ಸುತ್ತಮುತ್ತಲಿನ ಬಹುತೇಕ ಪ್ರದೇಶಗಳೆಲ್ಲವೂ ಹಾಳಾದರೂ ಸ್ವಲ್ಪ ಮಟ್ಟಿನ ಹಾನಿಯಿಂದ ಅಲ್ಲಿ ಉಳಿದುಕೊಂಡಿರುವ ಏಕೈಕ ಐತಿಹಾಸಿಕ ಕಟ್ಟಡವಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಶ್ರೀ ರಾಮೇಶ್ವರ ದೇಗುಲದ ಆಡಳಿತ ಮಂಡಳಿಯವರು ಈ ದೇವಾಲಯದ ಜೀರ್ಣೋದ್ಧಾರವನ್ನು ಮಾಡಿಸಿ ವಿಶಿಷ್ಟ ಶೈಲಿಯ ವಾಸ್ತುಶಿಲ್ಪದಲ್ಲಿ ಪುನರ್ನಿರ್ಮಿಸಿ ಕುಂಭಾಭಿಷೇಕವನ್ನು ನಡೆಸಿದ ನಂತರ ನಿತ್ಯ ಪೂಜೆಗಳು ಸಾಂಗೋಪಾಂಗವಾಗಿ ನಡೆಯುತ್ತಲಿದ್ದು, ಇತ್ತೀಚೆಗೆ ಭಕ್ತಾದಿಗಳು ಸಹ ಶ್ರೀ ಕ್ಷೇತ್ರಕ್ಕೆ ಹೆಚ್ಚಾಗಿ ಬಂದು ಹೋಗುತ್ತಿರುವುದು ಸಹ ಮೆಚ್ಚುಗೆಯ ಸಂಗತಿಯಾಗಿದೆ. ಈ ದೇವಾಲಯವು ವೈಷ್ಣವ ಸಂಪ್ರದಾಯದ ನೂರ ಎಂಟು ಅಭಿಮಾನ ಕ್ಷೇತ್ರಗಳಲ್ಲಿ ಒಂದಾಗಿರುವುದು ಸಹ ಮತ್ತೊಂದು ವಿಶೇಷವಾಗಿದೆ. ಇಲ್ಲಿನ ಮೂಲ ವಿಗ್ರಹ ಪ್ರಭು ಶ್ರೀರಾಮನದ್ದಾಗಿದ್ದು, ಆತ ಸೀತಾದೇವಿ ಮತ್ತು ಲಕ್ಷ್ಮಣನ ಬಿಲ್ಲನ್ನು ಹಿಡಿದುಕೊಂಡಿರುವ ಕಾರಣ ಇದನ್ನು ಕೋದಂಡರಾಮ ದೇವಾಲಯ ಎಂದು ಕರೆಯಲಾಗುತ್ತದೆ. ಎಲ್ಲೆಡೆಯಂತೆ ರಾಮ, ಸೀತಾ, ಲಕ್ಷ್ಮಣರ ಜೊತೆಯಲ್ಲಿ ಆಂಜನೇಯರು ಇರುವುದು ಸಹಜವಾದರೆ, ಇಲ್ಲಿ ಆಂಜನೇಯನ ಜೊತೆ ವಿಭೀಷಣನು ಸಹ ಇದ್ದು ಅವರಿಗೂ ಸಹ ನಿತ್ಯ ಪೂಜೆ ನಡೆಯುವುದರಿಂದ ಈ ದೇಗುಲ ವಿಭೀಷಣ ದೇವಾಲಯ ಎಂದೇ ಸುಪ್ರಸಿದ್ಧವಾಗಿದೆ. ಈ ದೇಗುಲದ ಗರ್ಭಗುಡಿಯಲ್ಲಿ ವಿಭೀಷಣ ಪ್ರತಿಮೆ ಇರುವುದಕ್ಕೂ ಸಹ ಒಂದು ಸುಂದರವಾದ ಪೌರಾಣಿಕ ಕಥೆ ಇದ್ದು, ರಾವಣನು ಸೀತಾದೇವಿಯನ್ನು ಕಾಡಿನಿಂದ ಅಪಹರಿಸಿ ಲಂಕೆಯ ಅಶೋಕವನದಲ್ಲಿ ಇಟ್ಟಿರುವ ಸಂಗತಿ ಆಂಜನೇಯನಿಂದ ತಿಳಿದು ಸೀತಾದೇವಿಯನ್ನು ಅಲ್ಲಿಂದ ಕರೆತರಲು ರಾಮ ಮತ್ತು ಲಕ್ಷ್ಮಣರು ಲಂಕೆಯತ್ತ ಬರಲು ರಾಮ ಸೇತುವನ್ನು ಕಟ್ಟುತ್ತಿರುವ ವಿಷಯ ತಿಳಿದ ರಾವಣನ ತಮ್ಮ ವಿಭೀಷಣನು ತನ್ನ ಅಣ್ಣನಿಗೆ ಪ್ರಭು ಶ್ರೀರಾಮನ ವ್ಯಕ್ತಿ, ವ್ಯಕ್ತಿತ್ವ ಮತ್ತು ಶೌರ್ಯವನ್ನು ವಿವರಿಸಿದ್ದಲ್ಲದೆ, ಚಿಕ್ಕ ವಯಸ್ಸಿನಲ್ಲೇ ತಮ್ಮ ಮಾವ ಸುಬಾಹು ಮತ್ತು ಸೀತೆಯ ಅಪಹರಣ ಸಮಯದಲ್ಲಿ ಮಾಯಾ ಜಿಂಕೆಯ ಪ್ರಹಸನದಲ್ಲಿ ಮಾರೀಚನನ್ನು ಸಂಹರಿಸಿದ ವಿಷಯವನ್ನು ವಿಶದವಾಗಿ ತಿಳಿಸಿ ವೃಥಾ ಸಮಯವನ್ನು ಹಾಳು ಮಾಡದೆ ಸೀತಾದೇವಿಯನ್ನು ಆತನಿಗೆ ಒಪ್ಪಿಸಬೇಕೆಂದು ಕೇಳಿಕೊಳ್ಳುತ್ತಾನೆ. ಆದರೆ ಪರಮಶಕ್ತಿಶಾಲಿಯಾದ ರಾವಣನಿಗೆ ತನ್ನ ಶಕ್ತಿಯ ಬಗ್ಗೆ ದುರಹಂಕಾರ ಮತ್ತು ತನ್ನ ತಂಗಿ ಶೂರ್ಪಣಖಿಗೆ ಕೊಟ್ಟ ಮಾತನ್ನು ಮೀರಲಾಗದೆ ವಿಭೀಷಣನ ಮಾತುಗಳನ್ನು ಕೇಳಲು ಇಚ್ಛಿಸದೆ ಹೋದಾಗ ವಿಧಿಯಿಲ್ಲದೆ ವಿಭೀಷಣನು ತನ್ನ ಲಂಕೆಯನ್ನು ತೊರೆದು ಇದೇ ಪ್ರದೇಶದಲ್ಲಿ ಮೊದಲ ಬಾರಿ ಪ್ರಭು ಶ್ರೀರಾಮನ ಪಾಳೆಯವನ್ನು ಸೇರಲು ಬರುತ್ತಾನೆ. ಹಾಗೆ ಬಂದ ರಾವಣನ ತಮ್ಮ ವಿಭೀಷಣನನ್ನು ವಾನರ ಸೇನೆಯು ಆತ ರಾವಣನ ಗೂಢಚಾರ ಎಂದು ಭಾವಿಸಿ ಆತನನ್ನು ತಮ್ಮ ಪಡೆಗೆ ಸೇರಿಸಿಕೊಳ್ಳದಂತೆ ಒತ್ತಾಯಿಸಿದರಾದರೂ ತನಗೆ ಶರಣಾದವರನ್ನು ರಕ್ಷಿಸುವುದು ತನ್ನ ಕರ್ತವ್ಯ ಎಂದೇ ತಿಳಿಸಿ ವಿಭೀಷಣನನ್ನು ತನ್ನ ಪಾಳೆಯಕ್ಕೆ ಸೇರಿಸಿಕೊಳ್ಳುತ್ತಾನೆ. ಮುಂದೆ ರಾಮರಾವಣರ ಮಧ್ಯೆ ಸುದೀರ್ಘವಾದ ಘನಘೋರವಾದ ಯುದ್ಧ ನಡೆದು ಅಂತಿಮವಾಗಿ ರಾವಣನನ್ನು ರಾಮನು ಮಣಿಸಿದ ನಂತರ ಇದೇ ಪವಿತ್ರ ಸ್ಥಳದಲ್ಲಿಯೇ ವಿಭೀಷಣನಿಗೆ ರಾಮನು ಪಟ್ಟಾಭಿಷೇಕ ನೆರವೇರಿಸುತ್ತಾನೆ. ಅದರ ದ್ಯೋತಕವಾಗಿಯೇ ಇಲ್ಲಿ ವಿಭೀಷಣನ ದೇವಾಲಯವನ್ನು ನಿರ್ಮಿಸಲಾಗಿದೆ ಎಂದೇ ಹೇಳಲಾಗುತ್ತದೆ. ಈ ದೇವಾಲಯದ ಮುಂದೆ ಅತ್ಯಂತ ಹಳೆಯದಾದ ಅತ್ತಿಮರವಿದ್ದು ಅದು ಸಹ ಈ ದೇವಾಲಯವನ್ನು ಸಂದರ್ಶಿಸುವ ಎಲ್ಲ ಭಕ್ತಾದಿಗಳ ಗಮನವನ್ನು ಸೆಳೆಯುತ್ತದೆ. ದೇವಾಲಯದ ಒಳಗಿನ ಗೋಡೆಯ ಮೇಲೆ ರಾಮಾಯಣದ ಕಥೆಗಳನ್ನು ಚಿತ್ರಿಸಿರುವ ಅದ್ಭುತವಾದ ವರ್ಣಚಿತ್ರಗಳಿದ್ದು, ಅದರಲ್ಲಿ ರಾವಣನು ಸೀತೆಯನ್ನು ಅಪಹರಿಸಿದ ನಂತರ ವಿಭೀಷಣನು ತನ್ನಣ್ಣ ರಾವಣನಿಗೆ ಪರಸ್ತ್ರೀಯನ್ನು ಅಪಹರಿಸಿ ಈ ರೀತಿ ಹಿಂಸಿಸುವುದು ಸರಿಯಲ್ಲ ಎಂದು ಅಣ್ಣನಿಗೆ ಬುದ್ಧಿ ಹೇಳುತ್ತಾನೆ. ಇದರಿಂದ ಕೋಪಗೊಂಡ ರಾವಣನು ವಿಭೀಷಣನನ್ನು ಕಾಲಿನಿಂದ ಒದೆಯುವ ಸನ್ನಿವೇಶದ ಚಿತ್ರಗಳನ್ನು ಸಹ ಇಲ್ಲಿ ಅದ್ಭುತವಾಗಿ ಚಿತ್ರಿಸಲಾಗಿದೆ.
ಅದೇ ರೀತಿ ಈ ದೇಗುಲದಲ್ಲಿ ಗರುಡ ಮತ್ತು ಆಚಾರ್ಯತ್ರಯಲ್ಲಿ ಒಬ್ಬರಾದ ಶ್ರೀ ರಾಮಾನುಜಾಚಾರ್ಯರಿಗೂ ಸಣ್ಣ ಸಣ್ಣ ಗುಡಿಗಳಿವೆ. ಇನ್ನು ವಿಶೇಷವೆಂದರೆ ಸ್ವಾಮಿ ವಿವೇಕಾನಂದರು ತಮ್ಮ ಅಮೆರಿಕಾದ ಸರ್ವಧರ್ಮ ಸಮ್ಮೇಳನವನ್ನು ಮುಗಿಸಿ ಸುಮಾರು ನಾಲ್ಕು ವರ್ಷಗಳ ತರುವಾಯ ಭಾರತಕ್ಕೆ ಹಡಗಿನಲ್ಲಿ ಹಿಂದಿರುಗಿದಾಗ ಅವರು ಸಂದರ್ಶಿಸಿದ ಮೊದಲ ದೇಗುಲ ಇದಾಗಿದೆ ಎಂಬ ಪ್ರತೀತಿಯೂ ಸಹ ಇದೆ. ಇಷ್ಟೆಲ್ಲ ಮಹತ್ವ ತಿಳಿದ ಮೇಲೆ ಮುಂದಿನ ಬಾರಿ ರಾಮೇಶ್ವರಕ್ಕೆ ಭೇಟಿ ನೀಡಿದಾಗ ತಪ್ಪದೆ ಈ ಕೋದಂಡರಾಮಸ್ವಾಮಿ ದೇವಸ್ಥಾನ ಅರ್ಥಾತ್ ವಿಭೀಷಣನ ದೇವಾಲಯಕ್ಕೆ ಭೇಟಿ ನೀಡಿ ನಿಮ್ಮ ಅನುಭವವನ್ನು ನಮ್ಮೊಂದಿಗೆ ಹಂಚ್ಕೊಳ್ತೀರಿ ಅಲ್ವೇ? ಏನಂತೀರಿ?
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನೆಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. ಏನಂತೀರಿ?